ಎಲ್ರಿಗೂ ನಮಸ್ಕಾರ. ಲಿಂಗೈಕ್ಯ ಜಗದ್ಗುರು ಶ್ರೀ ಶಿವಕುಮಾರ ಶಿವಾಚಾರ್ಯ ಮಹಾಸ್ವಾಮಿಗಳವರ ಶ್ರದ್ಧಾಂಜಲಿ ಪುಣ್ಯ ಸ್ಮರಣೆ ಸಮಾರಂಭದಲ್ಲಿ ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ಹಾಗೂ ಈ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿ ಗುರುವಂದನೆ ಸಲ್ಲಿಸಲಿಕ್ಕೆ ಆಗಮಿಸಿದಂಥ ಡಾಕ್ಟರ್ ಬಿ ಎಲ್ ಶಂಕರ್ ಅವರೇ, ಈಗಾಗಲೇ ತಮ್ಮನ್ನು ಉದ್ದೇಶಿಸಿ ಮಾತನಾಡಿದಂಥ ಎಂ ಜಿ ಸದಾನಂದಯ್ಯನವರೇ, ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ಎಲ್ಲ ಗಣ್ಯಮಾನ್ಯರೇ, ಇಲ್ಲಿ ನೆರೆದಿರುವಂತಹ ಎಲ್ಲ ತಾಯಂದಿರೇ, ಸಹೋದರ ಸಹೋದರಿಯರೇ, ಪತ್ರಿಕಾ ಮಿತ್ರರೇ, ಬಹುಶಃ ಸದಾಶಿವಯ್ಯನವರು ಮಾತಾಡಿದ ಮೇಲೆ, ಅಣಬೆ ರಾಜಣ್ಣವರು, ಸಿದ್ದಪ್ಪನವರು ಮಾತಾಡಿದ ಮೇಲೆ ಮಾತಾಡಲಿಕ್ಕೆ ಏನು ಉಳಿದಿಲ್ಲ ಅಂತೇಳಿ ನಾನು ಭಾವಿಸಿದ್ದೀನಿ. ಇದು ಹೆಂಗಾಗುತ್ತೆ ಅಂದರೆ, ಗಂಡ ಹೆಂಡತಿ ಸೇರಿ ತಿರುಪತಿ ಬೆಟ್ಟಕ್ಕೆ ಹೋಗಿದ್ರಂತೆ. ಮುಂದೆ ಗಂಡ ಗೋವಿಂದ ಗೋವಿಂದ ಅಂತ ಇದ್ದ, ಹಿಂದಿಂದ ಅವ್ರ ಹೆಂಡತಿ ಹೇಳ್ತಿದ್ಲಂತೆ, ಅವರಂದಂಗೆ ಅವರಂದಂಗೆ. ಜನಕ್ಕೆ ಆಶ್ಚರ್ಯ ಆಯಿತು, ಏನಪ್ಪ ಎಲ್ಲರೂ ಗೋವಿಂದ ಅಂದರೆ ಈ ಹೆಣ್ಮಗಳು ಅವರಂದಂಗೆ ಅಂತ ಹೊಸ ಹೆಸರು ಹೇಳ್ತಾಳಲ್ಲ. ಯಾಕೆಂದರೆ ನಮ್ಮ ಹಳ್ಳಿ ಹೆಣ್ಮಕ್ಳು ಗಂಡನ ಹೆಸರು ಹೇಳಲ್ಲ, ಅದಕ್ಕೆ ಗಂಡ ಅಂದಂಗೆ ಅಂತ ಗೋವಿಂದ ಅಂಥೇಳಿ ಅವರಂದಂಗೆ ಅವರಂದಂಗೆ ಅಂದ್ಕೊಂಡು ಹೊಂಟಿದ್ಲು. ಹಂಗೆ ಸದಾಶಿವಯ್ಯನವ್ರು ಅಂದಂಗೆ, ಸಿದ್ದಪ್ಪನವ್ರು ಅಂದಂಗೆ, ಅಣಬೆ ರಾಜಣ್ಣವ್ರು ಅಂದಂಗೆ ಅಂದರೆ ಮುಗಿದೋಯ್ತು ಭಾಷಣ. ಭಾಳ ಸ್ವಾರಸ್ಯಕರವಾಗಿ ಸದಾಶಿವನವರು ಮಾತಾಡಿದರು. ಜಗದ್ಗುರುಗಳ ಪ್ರತಿಯೊಂದು ವಿಷಯಗಳನ್ನು ಮನಮುಟ್ಟುವಂತೆ ಅವರು ಹೇಳಿದ್ದಾರೆ. ನಾನು ಹಲವಾರು ರಾಜಕೀಯ ಸಮಾರಂಭಗಳನ್ನು ನೋಡಿದ್ದೇನೆ. ಕಾರ್ಯಕ್ರಮ ನಡೀತಾ ಇರ್ತದೆ, ಅರ್ಧ ಜನ ಹೋಗ್ತಾರೆ, ಅರ್ಧ ಜನ ಬರ್ತಾರೆ, ಎದ್ದು ಹೋಗ್ತಿರ್ತಾರೆ, ಬರ್ತಿರ್ತಾರೆ, ಏನೆಲ್ಲ ನಡೀತಿರ್ತವೆ. ಆದರೆ ಇಲ್ಲಿ ಆವಾಗಿಂದ ನೋಡ್ತಾ ಇದ್ದೀನಿ, ಇಷ್ಟೊಂದು ದೊಡ್ಡ ಸಂಖ್ಯೆಯಲ್ಲಿ ಕುಳಿತಂಥ ಜನ ಒಬ್ಬರು ಅಲ್ಲಾಡ್ತಾ ಇಲ್ಲ, ಅಷ್ಟು ಸಿಸ್ಟಮೆಟಿಕ್ ಆಗಿ ಕೂತ್ಕೊಂಡಿರಿ ಅಂದರೆ ಬಹುಶಃ ಶಿವಕುಮಾರ ಶಿವಾಚಾರ್ಯ ಸ್ವಾಮಿಗಳ ಒಂದು ಪ್ರೇರಣೆ ಅಂತೇಳಿ ನಾನು ಭಾವಿಸಿದ್ದೇನೆ. ಅವರು ಕಲಿಸಿಕೊಟ್ಟಂಥ ಒಂದು ಶಿಸ್ತು, ಅವರು ಹಾಕಿಕೊಟ್ಟಂತಹ ಒಂದು ದಾರಿ, ನೀವೆಲ್ಲ ಇಲ್ಲಿ ನಿಷ್ಕಲ್ಮಶ ಭಕ್ತಿಯಿಂದ ಬಂದಿದ್ದೀರಿ, ನಿಷ್ಠಾವಂತ ಭಕ್ತರು ಇದ್ದೀರಿ ಅಂತೇಳಿ ನಾನು ಭಾವಿಸಿದ್ದೇನೆ. ಯಾಕೆಂದರೆ ಇದ್ದೀರಲ್ಲ, ಇದ್ದೀರಿ. ಈಗ ನಾವು ಏನಾದರೂ ಸರಿ ಇದು ಸರಿ ತಪ್ಪು ಅಂತ ಹೇಳಿದ ತಕ್ಷಣ ನಿಮಗೆ ಒಂದು ಪಟ್ಟದ ಕಿರೀಟ ಕಟ್ಬಿಟ್ಟಿದ್ದಾರೆ. ಇದೆಲ್ಲ ಬಂಡವಾಳಶಾಹಿಗಳ ಗುಂಪು, ಎಲ್ಲ ಇರೋಂಥವ್ರು ಇಲ್ಲಿ ಬಂಡವಾಳಶಾಹಿಗಳು, ಅವ್ರ ಹತ್ರ ಇರೋರು ಮಾತ್ರ ನಿಷ್ಠಾವಂತ ಭಕ್ತರು. ಅಂದರೆ ನಾವೆಲ್ಲ ನೀವೆಲ್ಲ ನಿಷ್ಠಾವಂತ ಭಕ್ತರು ಅಲ್ಲ, ನಾವು ಅಪ್ಪಟ ಸಿರಿಗೆರೆ ಮಠದ ಭಕ್ತರು, ಪೀಠದ ಭಕ್ತರು. ಆದರೆ ಕೆಲವು ಧೋರಣೆಗಳಿಗೆ ನಾವು ವಿರೋಧವಾಗಿದ್ದೇವೆ. ಬಸವಣ್ಣವರೇ ಹೇಳಿದಾರಪ್ಪ, ನಿಂದಕರಿರಬೇಕು ಹಂದಿ ಹಂಗೆ ಅಂತ. ನಿಂದಕರಿಲ್ಲ ಅಂತ ಹೇಳಿದರೆ ಆ ಮನುಷ್ಯ ನೀವು ಮಾಡಿದ್ದೇ ಸರಿ ಅಂತ ಹೇಳ್ತಾ ಹೋದಾಗ ದಾರಿ ತಪ್ತಾರೆ. ಆದ್ದರಿಂದ ಬಸವಣ್ಣವರು ಆ ಮಾತನ್ನು ಹೇಳಿದ್ರು. ಇವತ್ತು ಭಾಳಷ್ಟು ಜನ ಹುಟ್ಟುತ್ತಾರೆ, ಸಾಯ್ತಾರೆ, ಹುಟ್ಟು ಸಾವು ಸಹಜ. ಇವತ್ತು ಈ ಶ್ರದ್ಧಾಂಜಲಿ ಸಭೆ ಮೂವತ್ತೆಂಟು ವರ್ಷಗಳು ಶ್ರದ್ಧಾಂಜಲಿ ಸಭೆಯನ್ನು ನಾವು ಯಾಕೆ ಮಾಡ್ತಾ ಇದ್ದೀವಿ? ಅಣಬೆ ರಾಜಣ್ಣವರು ಭಾಳ ಕಿರುವಾಗಿ ಹೇಳಿದರು. ಶಿವಕುಮಾರ ಸ್ವಾಮಿಗಳಜಿಯವರು ಈ ಸಮಾಜಕ್ಕೆ ಕೊಟ್ಟಂಥ ಒಂದು ಕೊಡುಗೆ. ಇವತ್ತು ನಾವೆಲ್ಲ ಈ ವೇದಿಕೆ ಮೇಲೆ ನಿಂತ್ಕೊಂಡಿದ್ದೀವಿ ಹಳ್ಳಿಯವರೆಲ್ಲ ಅಂತ ಹೇಳಿದರೆ, ಅವರು ಹಾಕಿಕೊಟ್ಟಂಥ ದಾರಿ, ಅವರು ಹಳ್ಳಿ ಹಳ್ಳಿಗಳಲ್ಲಿ ಸ್ಥಾಪನೆ ಮಾಡಿದಂಥ ಶಾಲೆಗಳು. ಸ್ವಾತಂತ್ರ್ಯ ಪೂರ್ವದಲ್ಲಿ ನಲವತ್ತಾರನೇ ಸಾಲಿನಲ್ಲಿ ಒಂದು ಹೈಸ್ಕೂಲನ್ನು ಪ್ರಾರಂಭ ಮಾಡಿ, ಆ ಸ್ವಾತಂತ್ರ್ಯ ಪೂರ್ವದಲ್ಲಿ ಆ ಹೈಸ್ಕೂಲ್ಗೆ ಸಿರಿಗೆರೆಯಲ್ಲಿ ಅದಕ್ಕೆ ಮೇಷ್ಟ್ರುಗಳು ಕೂಡ ಬರಲಿಲ್ಲಂತೆ. ನೀವು ಇಷ್ಟು ಕೊಟ್ಟರೆ ಬರ್ತೀವಿ, ಇಷ್ಟು ಕೊಟ್ಟರೆ ಬರ್ತೀವಿ, ಬಲ್ಲ ಬರಲ್ಲ ಅಂತ. ಅಂಥ ಸಂದರ್ಭದಲ್ಲಿ ಅವರು ಶಾಲೆಗಳನ್ನು ಪ್ರಾರಂಭ ಮಾಡಿ ಹತ್ತೊಂಬತ್ತು ನೂರ ಅರವತ್ತೆರಡರಲ್ಲಿ ತರಳಬಾಳು ಜಗದ್ಗುರು ವಿದ್ಯಾಸಂಸ್ಥೆಯನ್ನು ಪ್ರಾರಂಭ ಮಾಡಿ ಇವತ್ತು ಹದಿನಾಲ್ಕು ಜಿಲ್ಲೆಗಳಲ್ಲಿ ಇನ್ನೂರ ಐವತ್ತಕ್ಕೂ ಹೆಚ್ಚು ವಿದ್ಯಾಸಂಸ್ಥೆಗಳನ್ನು ಪ್ರಾರಂಭ ಮಾಡಿ, ಉದ್ದೇಶ ಏನಂತ ಹೇಳಿದರೆ ಪ್ರತಿಯೊಂದು ಹಳ್ಳಿಯಲ್ಲಿರುವಂಥ ಹೆಣ್ಣು ಮಕ್ಕಳು ವಿದ್ಯಾವಂತರಾಗಬೇಕು. ಯಾಕೆಂದರೆ ಹಳ್ಳಿ ಹೆಣ್ಣು ಮಕ್ಕಳು ಬೇರೆ ಊರುಗಳಿಗೆ ಹೋಗಿ ಶಾಲೆಯನ್ನು ಕಲಿಯೋದು ಕಷ್ಟ ಆಗ್ತದೆ. ಅವರವ್ರ ಊರುಗಳಲ್ಲಿ, ಅಕ್ಕಪಕ್ಕ ಊರುಗಳಲ್ಲಿ ಶಾಲೆಯನ್ನು ಕಲಿಬೇಕು ಅಂತ ಕಲಿಸಿದ್ದು ಇವತ್ತು. ಹಾಗಾಗಿ ನಮ್ಮ ಜನ ಇವತ್ತು ಸಾಕಷ್ಟು ಜನ ಇವತ್ತು ಫಾರಿನ್ನಲ್ಲಿದ್ದಾರೆ, ಡಾಕ್ಟರ್ಸ್ ಆಗಿದ್ದಾರೆ, ಇಂಜಿನಿಯರ್ಸ್ ಆಗಿದ್ದಾರೆ, ಹೆಣ್ಮಕ್ಳು ಆಗಿದ್ದಾರೆ, ಗಂಡು ಮಕ್ಕಳು ಆಗಿದ್ದಾರೆ. ಆದರೆ ಅವರು ಕಲಿತು ಹೋದಂಥ ವಿದ್ಯಾಸಂಸ್ಥೆಗಳು ಇವತ್ತು ಏನಾಗಿದ್ದಾವೆ? ವಿದ್ಯೆ ಶಾ ಮುಚ್ಚೋಗ್ತಾ ಇದ್ದಾವೆ ವಿದ್ಯಾಸಂಸ್ಥೆಗಳು. ಮಠ ಮಂದಿರ ಇವತ್ತು ಗುಡಿ, ಶಾಲೆ ಗುಡಿಗಳೆಲ್ಲ ಬಿದ್ದು ಹೋಗ್ತಾ ಇದ್ದಾವೆ. ಅಂಥ ಪರಿಸ್ಥಿತಿ ಇಲ್ಲಿ ಆಗಿದೆ. ಅದಕ್ಕೆ ನಾವು ಇವತ್ತು ಶಿವಕುಮಾರ ಸ್ವಾಮೀಜಿಯವರು ಮತ್ತೆ ಹುಟ್ಟಿ ಬರಬೇಕು ಅಂತೇಳಿ ನಾವೆಲ್ಲ ಸ್ಮರಣೆ ಮಾಡ್ತಾ ಇದ್ದೇವೆ, ನಾವೆಲ್ಲ ಬಯಸ್ತಾ ಇದ್ದೇವೆ. ಈ ಸ ಈ ಸಮಾಜ ಹಾಳಾಗಬಾರ್ದು, ಈ ಸಮಾಜ ಉಳಿಬೇಕು, ಈ ಸಮಾಜ ಹಿಂದೆಂದಿಗಿಂತಲೂ ಮುಂದೆ ಇನ್ನೂ ಉತ್ತಂಗಕ್ಕೆ ಹೋಗಬೇಕು ಅಂದರೆ ಶಿವಕುಮಾರ ಸ್ವಾಮಿಗಳು ಬರಬೇಕು. ಅವ್ರು ಬರದೇ ಹೋದರೂ ಕೂಡ, ಅವ್ರು ನೆನೆಸ್ಕೊಂಡಾದರೂ ಕೂಡ ನಾವು ಇವತ್ತು ಅವರ ಮಾರ್ಗದರ್ಶನದಲ್ಲಿ ನಡಿಬೇಕು ಅನ್ನೋಂಥ ದೃಷ್ಟಿಯಿಂದ ಇವತ್ತು ಈ ಶ್ರದ್ಧಾಂಜಲಿ ಸಭೆ ಇಲ್ಲಿ ಆಯೋಜಿಸಲ್ಪಟ್ಟಿದೆ.
ಮೂವತ್ತೆಂಟು ವರ್ಷ ಆದರೂ ನಾವು ಅವ್ರನ್ನ ನೆನೆಸ್ಕೊಳ್ತಾ ಇದ್ದೀವಿ, ಗಾಂಧೀಜಿಯವ್ರನ್ನ ನೆನೆಸ್ಕೊಳ್ತಾ ಇದ್ದೇವೆ, ಸಂಗೊಳ್ಳಿ ರಾಯಣ್ಣನ ನೆನೆಸ್ಕೊತೀವಿ, ಕಿತ್ತೂರು ರಾಣಿ ಚೆನ್ನಮ್ಮನ್ನ ನೆನೆಸ್ಕೊತೀವಿ. ಯಾಕೆಂದರೆ ಅವರೆಲ್ಲ ಇವತ್ತು ನಾವು ಶಿವಕುಮಾರ ಸ್ವಾಮಿಗಳನ್ನು ಕೂಡ ಹೇಗೆ ನೆನೆಸ್ಕೊತಾ ಇದ್ದೀವಿ, ಅವ್ರನ್ನೆಲ್ಲ ಯಾಕೆ ನೆನೆಸ್ಕೊಳ್ತಾ ಇದ್ದೀವಿ ಅಂತ ಹೇಳಿದ್ರೆ, ಅವರೆಲ್ಲ ಸತ್ತು ಬದುಕಿದಂಥ ಜನಗಳು. ಸತ್ರು ಕೂಡ ಬದುಕಿದ್ದಾರೆ, ಅವರ ಆದರ್ಶ ತತ್ವ ಸಿದ್ಧಾಂತಗಳು ಇವತ್ತು ಕೂಡ ಬದುಕಿದಾವೆ. ಹಾಗಾಗಿ ಇವತ್ತು ನಾವು ಮೂವತ್ತೆಂಟು ವರ್ಷ ಆದರೂ ಕೂಡ ಇವತ್ತು ಶಿವಕುಮಾರ ಶಿವಾಚಾರ್ಯ ಮಹಾಸ್ವಾಮಿಗಳನ್ನು ನೆನೆಸ್ಕೊಳ್ಳುವಂಥ ಕೆಲಸವನ್ನು ನಾವೆಲ್ಲ ಮಾಡ್ತಾ ಇದ್ದೀವಿ. ಇವತ್ತು ಭಾಳ ಸಂತೋಷ ಆಗ್ತಾ ಇದೆ, ಬೆಂಗಳೂರಿನಲ್ಲಿ ಇಷ್ಟೊಂದು ದೊಡ್ಡ ಸಂಖ್ಯೆಯಲ್ಲಿ ಭಕ್ತರು ಸೇರಿದ್ದಾರೆ. ಯಾಕೆಂದರೆ ಭಾಳ ಸಾಮಾನ್ಯವಾಗಿ ಆರ್ಕೆಸ್ಟ್ರಾ ಬೇರೆ ಬೇರೆ ಸಿನಿಮಾ ಕಾರ್ಯಕ್ರಮಗಳಿಗೆ ಜನ ಸೇರ್ತಾರೆ, ಆದರೆ ಧಾರ್ಮಿಕ ಕಾರ್ಯಕ್ರಮಗಳಿಗೆ ಅದು ಶಿವಕುಮಾರ ಶಿವಾಚಾರ್ಯ ಮಹಾಸ್ವಾಮಿಗಳ ಶ್ರದ್ಧಾಂಜಲಿ ಸಭೆ, ಎತ್ತಣ ಮಾಮರ ಎತ್ತಣ ಕೋಗಿಲೆ ಎತ್ತಣಿಂದ ಎತ್ತ ಸಂಬಂಧವಯ್ಯ ಅನ್ನೋ ಹಾಗೆ ಶಿವಕುಮಾರ ಸ್ವಾಮಿಗಳು ಸಿರಿಗೇರಿಯಲ್ಲಿ ಅವರ ಮಠವನ್ನು ಸ್ಥಾಪನೆ ಮಾಡಿ ಅಲ್ಲಿ ಅವರ ಮಠವನ್ನು ಕಟ್ಟಿ ಆ ಭಾಗದಲ್ಲಿ ಭಕ್ತರ ಮನಸ್ಸಲ್ಲಿ ಹೊಕ್ಕಂಥವ್ರು ಬೆಂಗಳೂರಿನಲ್ಲಿ ಕೂಡ ಇಷ್ಟೊಂದು ದೊಡ್ಡ ಸಂಖ್ಯೆಯಲ್ಲಿ ತಾವೆಲ್ಲ ಆಗಮಿಸ್ತಾ ಇದ್ದೀರಿ ಅಂತ ಹೇಳಿದರೆ, ಇದೆಲ್ಲ ಶಿವಕುಮಾರ ಸ್ವಾಮಿಗಳ ಒಂದು ಚಿಂತನೆ, ಅವರ ಮಾರ್ಗದರ್ಶನದಲ್ಲಿ ಬೆಳೆದು ಬಂತ ನೀವುಗಳು ಬೆಂಗಳೂರಲ್ಲೇ ಆಗಲಿ, ಬೆಳಗಾಮಲ್ಲೇ ಆಗಲಿ, ನಾಳೆ ತಮಿಳ್ನಾಡಲ್ಲೇ ಆಗಲಿ, ಅಲ್ಲಿಗೂ ಕೂಡ ನಾವು ಹೋಗ್ತೇವೆ ಅನ್ನುವಂಥ ಮನೋಭಾವನೆಯನ್ನು ಇಟ್ಕೊಂಡು ತಾವೆಲ್ಲ ಬಂದಿದ್ದೀರಿ. ಇಲ್ಲಿ ನಾನು ಹೆಚ್ಚಿಗೆ ಮಾತಾಡಲಿಕ್ಕೆ ಹೋಗೋದಿಲ್ಲ. ನಮ್ಮ ಬಿ ಎಲ್ ಶಂಕರ್ ಅವರು ಮಾತಾಡೋರು ಇದ್ದಾರೆ, ಬಹಳ ಉತ್ತಮವಾದಂಥ ವಾಗ್ಮಿಗಳು. ಅವರ ಮಾತುಗಳನ್ನು ತಾವೆಲ್ಲ ಕೇಳಬೇಕು. ಇವತ್ತು ಅವರ ಮಾತುಗಳನ್ನು ಕೇಳಿ ಇವತ್ತು ಇಲ್ಲಿ ಆಗಮಿಸಿದಂಥ ನಾವು ಒಂದೇ ಒಂದು ಸಂದೇಶ, ನಾವು ಯಾರೂ ಕೂಡ ಯಾವುದನ್ನು ಕೂಡ ಮಠದಿಂದ ಬಯಸಿದಂಥವ್ರಲ್ಲ. ಒಂದು ಪೈಸೆ ಮಠದಿಂದ ಯಾರೂ ಬಯಸುವಂಥವ್ರಿಲ್ಲ. ಮಠಕ್ಕಾಗಿ ಇನ್ನೂ ಎಲ್ಲರೂ ಕೊಡುವಂಥವ್ರಿದ್ದಾರೆ, ಕೊಡುಗೈ ದಾನಿಗಳಿದ್ದಾರೆ. ಆದರೆ ರಾಜಣ್ಣವರು ಹೇಳಿದಾಗೆ ಇವತ್ತು ಏನು ಮುಚ್ಚಿಡಕ್ಕಾಗೋದಿಲ್ಲ. ಇವತ್ತು ಏನು ದ್ವಂದ್ವಗಳು ಎದ್ದಿದ್ದಾವೆ, ಭಕ್ತರನ್ನ ಯಾರು ಜನರ ಭಕ್ತರನ್ನ ಒಗ್ಗೂಡಿಸಬೇಕು, ಒಡೆದು ಹೋಗಂಥ ಸಮಾಜವನ್ನು ಕೂಡಿಸಬೇಕು. ಆದರೆ ಕೂಡಿದಂಥ ಸಮಾಜವನ್ನು ವಿಷ ಬೀಜವನ್ನು ಬಿತ್ತೋದ್ರ ಮೂಲಕ ಇವತ್ತು ಒಡೆಯುವಂಥ ಹುನ್ನಾರ ಏನು ನಡೀತಾ ಇದೆ, ಅದಕ್ಕೆ ಪೂರ್ಣ ವಿರಾಮವನ್ನು ಕೊಡಬೇಕು ಅನ್ನೋಂಥ ದೃಷ್ಟಿಯಿಂದ ನಾವು ಇವತ್ತು ಶಿವಕುಮಾರ ಸ್ವಾಮಿಗಳು ಅವರ ಮನಸ್ಸಲ್ಲಿ ಬಂದು ಆ ಬುದ್ಧಿಯನ್ನು ಕೊಡಲಿ, ಈ ಸಮಾಜ ಮತ್ತೆ ಒಂದಾಗಿ ಹೇಗೆ ಮಧ್ಯೆ ಶಿವಕುಮಾರ ಸ್ವಾಮಿಗಳು ಇದ್ದಂಥ ಸಂದರ್ಭದಲ್ಲಿ ಬೆಳೆದಿತ್ತು. ಅವತ್ತು ಅವರು ಏನು ಇನ್ನೂರ ಐವತ್ತು ಶಾಲೆಗಳನ್ನು ಮಾಡಿದ್ರು, ಈಗ ಇನ್ನೂ ಇನ್ನೂರ ಐವತ್ತಲ್ಲ ಎರಡು ಸಾವಿರದ ಐದುನೂರು ಶಾಲೆಗಳಾಗುವಂಥ ಕೆಲಸ ಮಠದಿಂದ ಆಗಲಿ ಅಂತೇಳಿ ಹಾರೈಸಿ ಸ್ವಾಮೀಜಿಯವರಿಗೆ ಮತ್ತೊಮ್ಮೆ ನನ್ನ ಶ್ರದ್ಧಾಂಜಲಿ ಪ್ರಣಾಮಗಳನ್ನು ಸಲ್ಲಿಸಿ ನನ್ನ ನಾಲ್ಕು ಮಾತು ಮುಗಿಸ್ತೇನೆ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕಿಸಾನ್.
ಮನಬಿಚ್ಚಿ ಮಾತನಾಡಿದಂತಹ ಬಿ ಸಿ ಪಾಟೀಲ್ ಅವರಿಗೆ ಧನ್ಯವಾದಗಳು. ಅವರಿಗೆ ವಿಶ್ವನಾಥ ಮಂಡಲೂರವರು ಈಗ ಗೌರವಾರ್ಪಣೆ ಮಾಡಲಿದ್ದಾರೆ.
ಬಂಧುಗಳೇ, ನಮ್ಮೊಂದಿಗಿದ್ದಾರೆ ಈ ನಾಡಿನಲ್ಲಿ ಶಾಸಕರಾಗಿ, ಸಚಿವರಾಗಿ.